ಸ್ನೇಹಿತರೆ, ಏನು ಕನ್ನಡ ರಾಜ್ಯೋತ್ಸವ ಅಂತಂದ್ರೆ ನಾವೆಲ್ಲರೂ ನವೆಂಬರ್ ತಿಂಗಳಲ್ಲಿ ಆಚರಣೆ ಮಾಡ್ತೀವಿ. ಕನ್ನಡಿಗರಿಗೆ ಯಾವತ್ತು ಕನ್ನಡ ರಾಜ್ಯೋತ್ಸವ ಅನ್ನೋದು ದಿನೋತ್ಸವ ಅಥವಾ ಮಾಸಿಕೋತ್ಸವ, ವಾರ್ಷಿಕೋತ್ಸವ ಆಗಿಲ್ಲದೆ ಅದು ಪ್ರತಿದಿನ ನಿತ್ಯೋತ್ಸವ ಆಗಿರ್ಬೇಕು ಅಂತ ಅನ್ನೋದು ನಮ್ಮೆಲ್ಲರ ಒಂದು ಉದ್ದೇಶ. ಆ ನಿಟ್ಟಿನಲ್ಲಿ ನಮ್ಮ ಯುವ ಕರ್ನಾಟಕ ವೇದಿಕೆ ತಂಡದಿಂದ ಕಳೆದ ಬಾರಿ, ಅಂದ್ರೆ ಈಗ ರಾಜ್ಯೋತ್ಸವ ಅಂದ್ರೆ ಸಹಜವಾಗಿ ನಾವೆಲ್ಲರೂ ಯೋಚನೆ ಮಾಡೋದು ಹೇಗೆ ಅಂತಂದ್ರೆ, ನಮ್ಮ ನಮ್ಮ ಬಡಾವಣೆಗಳಲ್ಲಿ ನಾವು ಮಾಡ್ತೀವಿ, ಒಂದು ಆರ್ಕೆಸ್ಟ್ರಾ ಇರುತ್ತೆ, ಈ ರೀತಿ ಅಂದ್ರೆ ಕನ್ನಡಿಗರು ಕನ್ನಡಿಗರು ನಾವು ಆಚರಣೆ ಮಾಡ್ಕೊಳ್ಳೋದು, ರಾಜ್ಯೋತ್ಸವ ನಾವು ಮಾಡ್ತಾನೆ ಇರ್ತೀವಿ. ನಾವು ಅದಕ್ಕಿಂತ ಸ್ವಲ್ಪ ಹೊರತಾಗಿ ಇನ್ನೊಂದ್ ತರ ಬೇರೆ ರೀತಿ ಏನಾದ್ರೂ ಒಂದು ಪ್ಲಾನ್ ಮಾಡೋಣ ಅಂತ ಹೇಳಿ ಬೆಳಗಾವಿಯಲ್ಲಿ ನಡೀತಾ ಇರ್ತದೆ. ಅಂದ್ರೆ ಕನ್ನಡ ಡಿಜೆ ಹಾಡುಗಳು ಪ್ಲೇ ಆಗುತ್ತೆ. ಆ ಕನ್ನಡ ಡಿಜೆ ಹಾಡುಗಳಿಗೆ ಸಾವಿರಾರು ಜನ ಕನ್ನಡಿಗರು ಕುಣಿದು ಕುಪ್ಪಳಿಸ್ತಾ ಕನ್ನಡದ ಹಬ್ಬವನ್ನ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಆ ರೀತಿಯ ಒಂದು ಆಚರಣೆಯನ್ನ ನಾವು ಯಾಕೆ ಬೆಂಗಳೂರಲ್ಲಿ ಮಾಡಬಾರ್ದು ಅಂತ ಹೇಳಿ ನಮ್ಮ ತಂಡದಿಂದ ಮೊದಲನೇ ಬಾರಿಗೆ ನಾವು ಬ್ರಿಗೇಡ್ ರಸ್ತೆಯಲ್ಲಿ ಕಳೆದ 2 ಬಾರಿಯೂ ನಾವು ಕಾರ್ಯಕ್ರಮ ಮಾಡಿದ್ದೆವು. ಆ ಕಾರ್ಯಕ್ರಮದಲ್ಲಿ ಡಿಜೆ ಹಾಡುಗಳು ಅದ್ಭುತವಾಗಿ ಪ್ಲೇ ಆಯ್ತು, ಎಲ್ಲರೂ ಬಾವುಟ ಹಿಡಿದು ಕುಣಿದು ಕುಪ್ಪಳಿಸಿದ್ರು ಕಾರ್ಯಕ್ರಮ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಘವೇಂದ್ರ ರಾಜ್ಕುಮಾರ್ ಅವರು, ನೀನಾಸಂ ಸತೀಶ್ ಅವರು ಇವರೆಲ್ಲರೂ ಬಂದಿದ್ರು ಕಳೆದ ಬಾರಿ. ಈ ಬಾರಿ ಸ್ವಲ್ಪ ಅಲ್ಲಿ ರಸ್ತೆ ರಿಪೇರಿ ಇರೋದ್ರಿಂದ ನಾವು ಕೋರಮಂಗಲದ ಜ್ಯೋತಿ ನಿವಾಸ್ ಕಾಲೇಜು ರಸ್ತೆ, ಸ್ವಲ್ಪ ಅಲ್ಲೆಲ್ಲ ಪಬ್ಗಳು ಜಾಸ್ತಿ, ಸ್ವಲ್ಪ ಅಲ್ಲಿ ಹಿಂದಿ ಇಂಗ್ಲಿಷ್ ಸ್ವಲ್ಪ ಹೆಚ್ಚು ಕಾಣ್ತಾ ಇದೆ. ಮತ್ತೆ ಅಲ್ಲಿ ನಿಮ್ಗೆ ಮೇಜರ್ ಆಗಿ ಸ್ವಲ್ಪ ನಮ್ಮ ಕನ್ನಡಿಗರು ನೀವು ಅನ್ಸ್ಬೋದು, ಗೊತ್ತಿರ್ಬೋದು ನಿಮ್ಗೆ, ಪಬ್ಗಳಲ್ಲಿ ಕನ್ನಡ ಹಾಡು ಹಾಕಲ್ಲ, ಇಲ್ಲೆಲ್ಲ ಕನ್ನಡಕ್ಕೆ ಬೆಲೆ ಕೊಡಲ್ಲ ಸರ್, ಈ ರೀತಿ ಒಂದಷ್ಟು ಕೇಳಿದೀವಿ. ಅಂತ ಒಂದು ಜಾಗದಲ್ಲಿ ನಾವು ಈ ಬಾರಿ ಕನ್ನಡ ರಾಜ್ಯೋತ್ಸವವನ್ನ ಕನ್ನಡ ಕುಣಿತ ಅನ್ನೋ ಒಂದು ಹೆಸರು, ಈಗ ಕಳೆದ ಬಾರಿಯಿಂದ ನಾವು ಆಚರಣೆ ಮಾಡ್ಕೊಂಡ್ ಬಂದಿರೋದು ಕನ್ನಡ ಕುಣಿತ ಅನ್ನೋ ಒಂದು ಹೆಸರಲ್ಲೇ. ಈ ಬಾರಿಯೂ ಕನ್ನಡ ಕುಣಿತ ಅನ್ನೋ ಒಂದು ಕಾರ್ಯಕ್ರಮ ಆ ರಸ್ತೆಯಲ್ಲಿ ಆಗ್ತಾ ಇದೆ. ವಿಶೇಷ ಏನು ಅಂದ್ರೆ ಕಳೆದ ಬಾರಿಗೂ ಈ ಬಾರಿಗೂ ಈ ಸತಿ ಅರ್ಧ ಗಂಟೆಗೆ ಒಂದೊಂದ್ಸಲಿ ಒಂದೊಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಈಗ ಮೊದಲು 6 ಗಂಟೆಯಿಂದ ಅರ್ಧ ಗಂಟೆ ನಾವು ಜೀ ಕನ್ನಡದ ಒಂದಷ್ಟು ಒಳ್ಳೆ ಹಾಡುಗಾರನ ಕರೆಸಿ ಅರ್ಧ ಗಂಟೆ ಕನ್ನಡದ ಹಾಡುಗಳನ್ನ ಹಾಡ್ತಾರೆ. ಅದಾದ್ಮೇಲೆ ಮತ್ತೆ ಅರ್ಧ ಗಂಟೆಗೆ ನಮ್ಮ ಜೊತೆ ಬಿಗ್ ಬಾಸ್ ಅಲ್ಲಿ ಇದ್ದಂತ ನಮ್ಮ ರಾಕೇಶ್ ಅಡಿಗ, ಚಿರಾಯು, ಮಾರ್ಟಿನ್ ಇವ್ರ ಟೀಮ್ ಇಂದ ಇನ್ನರ್ಧ ಗಂಟೆ ಕನ್ನಡದೇ ರ್ಯಾಪ್ ಸಾಂಗ್ಸ್ ನ ಹಾಡ್ತಾರೆ. ಕನ್ನಡ ರ್ಯಾಪ್ ಸಾಂಗ್ಸ್ ಅಂದ್ರೆ ತುಂಬಾ ಚೆನ್ನಾಗಿರ್ತದೆ. ಅದಾಗಿ ಅರ್ಧ ಗಂಟೆಗೆ ನಿರ್ಮಲಾ ಹಾಗೂ ರಾಜೇಶ್ ಅಂತ ಹೇಳಿ ಒಂದು ಜಾನಪದ ಹಾಡುಗಳನ್ನ ಹಾಡ್ತಕ್ಕಂಥ ಒಂದು ಅದ್ಭುತವಾದ ತಂಡ, ಅವ್ರ ಕಡೆಯಿಂದ ಜಾನಪದ ಹಾಡುಗಳನ್ನ ಆ ಒಂದು ವೇದಿಕೆಯಲ್ಲಿ ಹಾಡ್ತಾರೆ. ಜೊತೆಗೆ ನಮ್ಮ ಕರ್ನಾಟಕದ ಎಲ್ಲಾ ಸಂಸ್ಕೃತಿಗಳನ್ನು ಬಿಂಬಿಸ್ತಕ್ಕಂಥ ಒಂದಷ್ಟು ನೃತ್ಯಗಳು, ಉದಾಹರಣೆ ಹುಲಿ ನೃತ್ಯ, ನಿಮ್ಮ ಮಂಗಳೂರು ಭಾಗ ನಾವು ತಗೊಂಡ್ರೆ ಹುಲಿ ನೃತ್ಯ, ನಮ್ಮ ಚಾಮರಾಜನಗರ ಅಂತ ತಗೊಂಡ್ರೆ ನಾವು ಪೂಜಾ ಕುಣಿತ, ಜೊತೆಗೆ ಬಂದು ನಮ್ಮ ತಮಟೆ, ಅಂದ್ರೆ ವಿಶೇಷವಾಗಿ ತಮಟೆ ಅಂತಂದ್ರೆ ನಾವು ಅಂದ್ರೆ ಹುಡುಗರು ತಮಟೆ ಹೊಡೆಯೋದನ್ನ ನೋಡಿದೀವಿ. ಮೊದಲನೇ ಬಾರಿಗೆ ಈ ಒಂದು ವೇದಿಕೆಯಲ್ಲಿ ಹೆಣ್ಣು ಮಕ್ಕಳು ತಮಟೆಯ ಪ್ರದರ್ಶನವನ್ನು ಮಾಡ್ತಾ ಇರತಕ್ಕಂಥ ಒಂದು ಅದ್ಭುತವಾದ ಅವಕಾಶವನ್ನ ಈ ವೇದಿಕೆಯಲ್ಲಿ, ಅಂದ್ರೆ ಸಂಪೂರ್ಣವಾಗಿ ಆ ಕಾರ್ಯಕ್ರಮ ಹೇಗಿರುತ್ತೆ ಅಂತಂದ್ರೆ ಕನ್ನಡಮಯವಾದಂತ ಒಂದು ಕಾರ್ಯಕ್ರಮ. ಅಂದ್ರೆ ಆ ಒಂದು ಪಾಶ್ಚಾತ್ಯ ಸಂಸ್ಕೃತಿಯೇ ಕಾಣುವಂತ ಆ ಜಾಗದಲ್ಲಿ ಒಂದ್ ಸ್ವಲ್ಪ ಈ ರೀತಿಯ ಕನ್ನಡದ ಒಂದು ವಾತಾವರಣ ನಿರ್ಮಿಸಬೇಕು ಅಂತ ಅನ್ನೋದು. ಮತ್ತೆ 9, 9:30 ಆದ್ಮೇಲೆ ಡಿಜೆ ಹಾಡುಗಳು ಪ್ಲೇ ಆಗುತ್ತೆ. ಕನ್ನಡ ಡಿಜೆ ಹಾಡುಗಳು ಪ್ರಾರಂಭದಿಂದಲೂ ಪ್ಲೇ ಆಗ್ತಾ ಇರ್ತದೆ. ಬಟ್ ಅಲ್ಲಿ ಸ್ವಲ್ಪ ಹೆಚ್ಚು ಸ್ಟಾರ್ಟ್ ಆದಾಗ ಆ ವೇದಿಕೆಗೆ ಬಂದಿರತಕ್ಕಂತ ಸಾವಿರಾರು ಜನ ಏನ್ ಕನ್ನಡಿಗರು ಬೇರೆ ಬೇರೆ ಭಾಗದಿಂದ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ, ಕನ್ನಡ ಬಾವುಟ ಹಿಡಿತಾರೆ, ಕುಣಿದು ಕುಪ್ಪಳಿಸ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಗಣ್ಯ ಅತಿಥಿಗಳಾಗಿ ನಮ್ಮ ಸ್ಯಾಂಡಲ್ವುಡ್ ನ ಮುರಳಿ ಅವರು ಗಣ್ಯ ಅತಿಥಿಯಾಗಿ ಬರ್ತಾರೆ. ಜೊತೆಗೆ ಬಂದು ನಮ್ಮ ಡಾಲಿ ಧನಂಜಯ ಅವರು ಒಂದು ವೇದಿಕೆಗೆ ಅತಿಥಿಯಾಗಿ ಬರ್ತಾರೆ. ನಮ್ಮ ಸ್ಥಳೀಯ ಶಾಸಕರಾದಂತಹ ರಾಮಲಿಂಗಾರೆಡ್ಡಿ ಅವರು ಆ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಬರ್ತಾ ಇದ್ದಾರೆ.
ಸಚಿವರು.
ಸಚಿವರು ಈಗ ಮುಜರಾಯಿ ಮತ್ತು ಸಾರಿಗೆ ಸಚಿವರು ಅವರದೇ ಒಂದು ಕಾನ್ಸ್ಟಿಟ್ಯೂನ್ಸಿ ಆಗಿರೋದ್ರಿಂದ ಅವರು ಬರ್ತಾ ಇದ್ದಾರೆ. ಹಲವಾರು ಮುಖಂಡರು ಬರ್ತಾ ಇದ್ದಾರೆ. ಮತ್ತೆ ಹಿರಿಯ ಕನ್ನಡಪರ ಹೋರಾಟಗಾರರ ವೇದಿಕೆ ಬರ್ತಾರೆ, ಅವ್ರಿಗೊಂದು ಸನ್ಮಾನ ಇರ್ತದೆ. ಓವರಾಲ್ ಇಡೀ ವಾತಾವರಣ. ಆಮೇಲೆ ನಾವು ಬಂದಿರತಕ್ಕಂತ ಅತಿಥಿಗಳಿಗೆ ಕೊಡ್ತಕ್ಕಂತ ಆ ಒಂದು ಏನು ಒಂದು ನಾವು ಅವ್ರಿಗೆ ಒಂದು ಗಿಫ್ಟ್ ಅಂತ ಅಥವಾ ಒಂದು ಮೊಮೆಂಟ್ ಅಂತ ಏನ್ ಕೊಡ್ತಾ ಇದೀವಲ್ಲ, ಅದೂ ಸಹ ನಮ್ಮ ಕನ್ನಡ ನಾಡಿನ ಎಲ್ಲ ಇತಿಹಾಸಕಾರರ ಒಂದು ವಿಶೇಷವಾದಂತ, ಅದನ್ನ ನಾನು ಏನು ಹೇಳಲ್ಲ, ಅಲ್ಲೇ ಬಂದು ನೋಡ್ಬೇಕು. ಆ ಒಂದು ಇದನ್ನ ಪ್ರತಿಯೊಬ್ಬರಿಗೂ ಮೊಮೆಂಟ್ ಬಂದಿರತಕ್ಕಂಥ ಗೆಸ್ಟ್ಗಳು ಕೊಡ್ತೀವಿ. ಜೊತೆಗೆ ಸಾಕಷ್ಟು ಜನ ಈಗ ನೋಡ್ತಾ ಇದ್ದೀರಾ, ಕರಿಮಣಿ ಮಾಲೀಕ ನೀನಲ್ಲ ಅಂತ ಹೇಳಿ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗ್ತಾ ಇದೆ. ನೀನಲ್ಲ ನಾನಲ್ಲ ಅಂತ ಹೇಳಿ ಯಾರಿಗೂ ಗೊತ್ತಾಗ್ತಾ ಇಲ್ಲ ಕರಿಮಣಿ ಮಾಲೀಕ ಯಾರು ಅಂತ ಹೇಳಿ. ಯಾರು ಕರಿಮಣಿ ಮಾಲೀಕ, ಯಾರು ಕರಿಮಣಿ ಮಾಲೀಕ ಅಂತ ಹೇಳ್ತಾ ಇದ್ದಾರೆ. ಕಾರ್ತಿಕ್ ಅವ್ರಿಗೂ ಗೊತ್ತಿಲ್ಲ, ಸುನಿ ಅವ್ರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಆದ್ರೆ ನಿಮ್ಮೆಲ್ರಿಗೂ ಅವ್ರು ಯಾರು ಅಂತ ಗೊತ್ತಾಗಬೇಕು ಅಂತಂದ್ರೆ 24ನೇ ತಾರೀಕು ಕೋರ್ಮಂಗಲಕ್ಕೆ ಬನ್ನಿ, ವೇದಿಕೆ ಮೇಲೆ ಅವ್ರು ಯಾರು ಅಂತ ತೋರಿಸ್ತೀವಿ. ಅದಾದ್ಮೇಲೆ ಹಾಡ್ಬೇಕು ಬಿಡ್ಬೇಕು ಅನ್ನೋದು ನಿಮಗ್ ಬಿಟ್ಟಿದ್ದು. ಇದು ಓವರ್ ಆಲ್ ಕಾರ್ಯಕ್ರಮ. ರಾಜ್ಯೋತ್ಸವವನ್ನ ಇನ್ನೊಂದು ಹಂತಕ್ಕೆ ಒಂದು ವಿಭಿನ್ನವಾಗಿ ಆಚರಣೆ ಮಾಡಿಕೊಂಡು ಕನ್ನಡದ ಹಬ್ಬವನ್ನು ಆಚರಣೆ ಮಾಡ್ತಾ ಇದೀವಿ. ಈ ಕಾರ್ಯಕ್ರಮಕ್ಕೆ ಕನ್ನಡ ಕುಣಿತ ಅಂತ ಹೆಸರು. ದಿನಾಂಕ 24 ಫೆಬ್ರವರಿ ಸಂಜೆ 6 ಗಂಟೆಯಿಂದ ಈ ಕಾರ್ಯಕ್ರಮ ಚಾಲ್ತಿಗೆ ಬರುತ್ತೆ. ಇದು.